ಮಂಗಳೂರು ಧ್ವನಿ ಬೆಳಕು ಮಾಲೀಕರ ಸಂಘದ ವತಿಯಿಂದ 2024-25ನೇ ಸಾಲಿನ ವಾರ್ಷಿಕ ಮಹಾಸಭೆ ಜರುಗಿತು. ಮಲ್ಲಿಕಟ್ಟೆಯ ಲಯನ್ಸ್ ಸಭಾಂಗಣದಲ್ಲಿ ನಡೆದ ವಾರ್ಷಿಕ ಮಹಾಸಭೆಯಲ್ಲಿ ಮಂಗಳೂರು ನಗರದ ಮಂಗಳೂರು ಧ್ವನಿ ಬೆಳಕು ಮಾಲಕರ ಸಂಘದ ನೂರಾರು ಪದಾಧಿಕಾರಿಗಳು ಭಾಗವಹಿಸಿ ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷರು ಮಂಡಿಸಿದ ಕೆಲ ನಿರ್ಣಯಗಳಿಗೆ ಸಮ್ಮತಿ ಸೂಚಿಸಿದರು. ಮಂಗಳೂರು ಧ್ವನಿ ಬೆಳಕು ಮಾಲೀಕರ ಸಂಘದ ಅಧ್ಯಕ್ಷರಾದ ಬೆನೆಟ್ ಡಿಸಿಲ್ವಾ ಮಾತನಾಡಿ, ಯಾವುದೇ ಸಂಘ ನಡೆಯಬೇಕಾದರೆ ಸಂಘದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಹಾಗೂ 30 ಜನ ಸದಸ್ಯರಿಂದ ಪ್ರಾರಂಭವಾದ ಈ ಸಂಘ ಇಂದು 400 ಜನ ಸದಸ್ಯರನ್ನು ಒಳಗೊಂಡಿದೆ. ಸಂಘದಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು ಹಾಗೂ ಸಂಘ ತೆಗೆದುಕೊಂಡ ಕೆಲವು ನಿರ್ಣಯಗಳಿಗೆ ಬದ್ಧರಾಗಿ ಕೆಲಸ ಮಾಡಬೇಕು ಎಂದರು. ಹಲವಾರು ವರ್ಷಗಳಿಂದ ಮಂಗಳೂರು ನಗರದಲ್ಲಿ ಧ್ವನಿ ಬೆಳಕು ಅಳವಡಿಕೆ ಮಾಡಿಕೊಂಡು ಬಂದು ಈಗ ನಿಧನರಾಗಿರುವ ಕುಟುಂಬದ ಸದಸ್ಯರಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಹೇಶ್ ಬೋಳಾರ್, ವಿನೋದ್ ಕುಂಪಲ, ನಿತ್ಯಾನಂದ, ವಿನ್ವೆನ್ ಡಿಸೋಜ, ಸುಕುಮಾರ್ ಹಾಗೂ ಸಂಘದ ಸದಸ್ಯರು, ಪದಾಧಿಕಾರಿಗಳು ಹಾಜರಿದ್ದರು.
ಹಾಗೆ ನಮ್ಮ ಹಾಗೆ ಇನ್ನೋರ್ವ ಅತಿಥಿ ಶ್ರೀ ಧನುಷ್ ಎಸ್ ಸಾಲ್ಯಾನ್ ಪೋಷಕ
ವಿನಂತಿ.
ಹಾಗೆ ನಮ್ಮ ಇನ್ನೋರ್ವ ಅತಿಥಿಯಾದ ಶ್ರೀ ರಾಜೇಶ್ ರೋಷನ್ ಮೊಂತೇರೋ ಜೊತೆ
ವಿನಂತಿ ಮಾಡ್ತಿದ್ದೇನೆ.
ಹಾಗೆಯೇ ನಮ್ಮ ಇನ್ನೋರ್ವ ಅತಿಥಿಯಾದ ಶ್ರೀ ಸುಕುಮಾರ್ ಅಧ್ಯಕ್ಷರು ಸುರತ್ಕಲ್ ವಲಯ. ಹಾಗೆಯೇ ನಮ್ಮ ಇನ್ನೋರ್ವ ಅತಿಥಿಯಾದ ಹಾಗೆಯೇ ನಮ್ಮ ಇನ್ನೋರ್ವ
ವಿನಂತಿ ಮಾಡ್ತಿದ್ದೇನೆ. ಈ ಕಾರ್ಯಕ್ರಮವನ್ನು ತಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀರಿ. ದಯವಿಟ್ಟು ಜೋರಾದ ಕಷ್ಟಕಾಲದ ಸಾಧನೆ, ಅವರು ಕಷ್ಟಕಾಲದಲ್ಲಿ ಮಾಡಿದಂತಹ ಕೆಲಸವನ್ನು ಗುರುತಿಸುತ್ತಾ ಈ ಒಂದು ನೆನಪಿನ ಕಾಣಿಕೆಯನ್ನು ತೆಗೆದುಕೊಳ್ಳಿ ಸ್ವೀಕರಿಸಬೇಕಾಗಿ ವಿನಂತಿ ಮಾಡುತ್ತಿದ್ದೇವೆ. ಅವರ ಸಾಧನೆಯನ್ನು ನಾವಿಂದು ಗುರುತಿಸುತ್ತೇವೆ.
ಶ್ರೀ ಬಿ.ಎ. ಖಾದರ್ ಅವರಿಗೆ
ಬಲಗೊಳಿಸಲು ಬಹಳಷ್ಟು ಶ್ರಮವನ್ನು ನಾವೆಲ್ಲರೂ ಪಟ್ಟಿದ್ದೇವೆ. ಈ ಶ್ರಮದ ಫಲವಾಗಿ ಇಂದು ಸುಮಾರು 400 ಜನರನ್ನು ನಾವು ಸೇರಿಸಿ ಇಲ್ಲಿ ಒಂದು ಉತ್ತಮ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅದು ಬಹಳ ನಮ್ಗೆ ಸಂತೋಷದ ವಿಷಯ. ಯಾಕಂದ್ರೆ ಇನ್ನೂ ಕೂಡ ಇದು ಇದೇ ರೀತಿ ಮುಂದುವರಿದು ಈ ನಮ್ಮ ಉದ್ಯಮಗಳಲ್ಲಿ ಏನೇನೆಲ್ಲ ಅನಾನುಕೂಲತೆ ಇದೆ, ಇದನ್ನು ಒಬ್ಬರಿಗೊಬ್ಬರು ನಾವು ಪರಸ್ಪರ ಸ್ಪಂದಿಸಿ, ಒಬ್ಬರಿಗೊಬ್ಬರು ಸಹಕರಿಸಿ ಇದೇ ರೀತಿ ಮುಂದುವರಂತೆ ಮಾಡಲು ನಾನು ದೇವರಿಂದ ಬೇಡಿಕೊಳ್ತಿದ್ದೇನೆ. ಯಾಕೆಂದ್ರೆ ಇಂದಿನ ಕಾಲದಲ್ಲಿ ಈ ಕೆಲಸಗಳಿಗೆ ಒಟ್ಟಾಗುವಂತ ಜನ ತುಂಬಾ ಕಡಿಮೆ. ಬೇರೆ ಡ್ಯಾನ್ಸ್ ಪಾರ್ಟಿ ಎಲ್ಲ ಇದ್ರೆ ಬಹಳಷ್ಟು ಎಲ್ಲ ಒಟ್ಟಾಗ್ತಾರೆ, ಇದಕ್ಕೆ ಒಟ್ಟಾಗುದಿಲ್ಲ. ಈ ಉತ್ತಮ ಪರಿಶ್ರಮ ಪಟ್ಟಿದ್ದಾರೆ ನಮ್ಮ ಹಿಂದಿನ ಅಧ್ಯಕ್ಷರು ಹಾಗೆಲ್ಲ ಸರ್ವ ಆಡಳಿತ ಸದಸ್ಯರು. ಇನ್ನೂ ಕೂಡ ಮುಂದಕ್ಕೂ ಎಲ್ಲರೂ ಒಗ್ಗಟ್ಟಿನಲ್ಲಿದ್ದು ಈ ಸಂಸ್ಥೆಯನ್ನು ಚೆನ್ನಾಗಿ ನಡೆಸುವಂತಾಗಲಿ ಎಂದು ಹಾರೈಸುತ್ತಾ ಮಾತಿಗಾಗಿ ನಾನು ಧನ್ಯವಾದವನ್ನು ಸಮರ್ಪಿಸುತ್ತಿದ್ದೇನೆ.
ಸಂಘದ ಪದಾಧಿಕಾರಿಗಳಿಗೆ ಹಾಗೂ ಬಂದಿರುವ ಎಲ್ಲ ಸದಸ್ಯರಿಗೆ ವಂದಿಸುತ್ತಾ 2023-24ರ ಲೆಕ್ಕಪತ್ರವನ್ನು ತಮ್ಮ ಮುಂದಿಡಲು ಇಚ್ಛೆಪಡುತ್ತೇನೆ. ನಮ್ಮ 2023-24ರಲ್ಲಿ ನಮ್ಮ ಎಲ್ಲ ಖಾತೆಯಲ್ಲಿ ನಮ್ಮ SB ಅಕೌಂಟ್ನಲ್ಲಿದ್ದ ಮೊತ್ತ 1,48,568. ಇದು ಕರ್ನಾಟಕ ಬ್ಯಾಂಕ್ 3,66,681, MCC bank 2,625, SDCC bank 6,878, ಒಟ್ಟು 5,20,000.
ಒಂದು ಬಡ ಮನೆಯಲ್ಲಿ ಕಾರ್ಯಕ್ರಮ ಉಂಟು, ಪುಕ್ಸಟೆ ಮಾಡಿ, ಫ್ರೀ ಮಾಡಿಕೊಡಿ ಅವರಿಗೆ. ಒಂದು ದೇವಸ್ಥಾನದ ಫಂಕ್ಷನ್ ಮಾಡಿದ್ರೆ ಫ್ರೀಯಾಗಿ ಮಾಡಿ, ಚರ್ಚದ ಫಂಕ್ಷನ್ ಫ್ರೀಯಾಗಿ ಮಾಡಿ, ಮಸೀದಿ ಫಂಕ್ಷನ್ ಫ್ರೀಯಾಗಿ ಮಾಡಿ. ಅಲ್ಲಿ ದುಡ್ಡು ಇಲ್ಲದಿದ್ದರೆ ಯಾವುದು ಕಾರ್ಯಕ್ರಮ ಮಾಡುವುದಿಲ್ಲ. ಒಂದು ನೆನಪಿಡಿ, ಚರ್ಚ್ನಲ್ಲಿ ಆಗಲಿ, ದೇವಸ್ಥಾನದಲ್ಲಿ ಆಗಲಿ, ಮಸೀದಿಗಳಲ್ಲಿ ಆಗಲಿ, ಅವರು ಮೊದಲು ಫಂಡಿಂಗ್ ಮಾಡ್ತಾರೆ. ನಾವು ಯಾಕೆ ಕಾಂಪಿಟೇಷನ್ಗೆ ಹೋಗಬೇಕು? ಇನ್ನು ಮುಂದೆ ಅಂತ ಕಾಂಪಿಟೇಷನ್ಗಳಾದ ನಾವು ಏನು ಕ್ರಮ ತೆಗೆದುಕೊಳ್ತೇವೆ ಅಂತ ಹೇಳ್ತಿದ್ರೆ ನಾನು ಬರುದಿಲ್ಲ. ಆದರೆ ಆ ವಲಯದ ಅಧ್ಯಕ್ಷರು ಇದ್ದಾರೆ, ಆ ವಲಯದ ಮೆಂಬರ್ಸ್ 10 ಜನ ಸೇರಿಕೊಳ್ಳಿ ಸಾಕು, ನಿಮ್ಮ ಜೊತೆ ನಾವಿದ್ದೇವೆ. ನಮ್ಮ ಈ ಕಮಿಟಿಯವರು 100% ನಿಮ್ಮ ಫೋನ್ಗಳಿಗೆ ಕರೆಗೊಂಡು ಬರ್ತೇವೆ. ಇದು ನಾವು ಹೇಳುವ ಮಾತುಗಳು.
ಅದಕ್ಕೋಸ್ಕರ ನೀವುಗಳು ಸರಿ ಇರಬೇಕು. ನಾವು ಬೇರೆಯವರು ಬರೀ ನಾವುಗಳು ಏನು ಮಾಡ್ತಾ ಇದ್ದೇವೆ, ನಾವು ಸಂಘಕ್ಕೋಸ್ಕರ ಏನು ನಾವು ಮಾಡ್ತಾ ಇದ್ದೇವೆ, ಮುಂದಿನ ಜನಗಳಿಗೆ ಏನು ಮಾಡ್ತಿದ್ದೇವೆ, ಅದನ್ನು ನಾವು ತಿಳ್ಕೊಳ್ಳೋದು ಬಹಳ ಉಂಟು. ಅದಕ್ಕೆ ನಾವು ಕೆಲವು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಮಾಡಿದ್ದೇನೆ, ದಯವಿಟ್ಟು ಕೇಳುವುದು. ವಾರ್ಷಿಕ ಸದಸ್ಯದ ಶುಲ್ಕವನ್ನು ನಿಗದಿತ ಸಮಯದೊಳಗೆ ಪಾವತಿಸದಿದ್ದಲ್ಲಿ ಆ ಸಂಘದ ಸದಸ್ಯನು ಅಮಾನ್ಯ, ಅವನು ಡಿಸ್ಕ್ವಾಲಿಫೈ ಆಗ್ತಾನೆ ಮೆಂಬರ್ಶಿಪ್ ಕಟ್ಟೋದಿಲ್ಲದಿದ್ದರೆ. ನೆನಪಿಡಿ. ಈಗ ಈ ವರ್ಷ ಏನು ಮಾಡಿದ್ದೀವಿ, ಈಗ ಕೆಲವರು ಕನ್ಫ್ಯೂಷನ್ ಇತ್ತು ನಾವು ಬರುವಾಗ, ನಾವು ಹೋದ ವರ್ಷ ಕಟ್ಟಿದ್ದೇವೆ ಸರ್, ಹೋದ ವರ್ಷ ಕಟ್ಟಿದ್ದೀರಿ ಯಾವುದು ಗೊತ್ತಾ? ನೀವು 22, 23ರದ್ದು ಮೆಂಬರ್ಶಿಪ್ ಕಟ್ಟಿದ್ದೀರಿ, ನೆನಪಲ್ಲಿಡಿ, ನಿಮ್ಮಲ್ಲಿ ರಿಸಿಪ್ಟ್ ಇದೆ ತರಬಹುದು. ನಾವು ಇನ್ನು ಮುಂದೆ ಈ ವರ್ಷದ್ದು, ಈಗ ಹೋದ ವರ್ಷ ಏನು ಮಾಡಿದ್ದಾರೆ, ಈ ವರ್ಷದ ಮೆಂಬರ್ಶಿಪ್ ಅನ್ನು ಬರುವ ವರ್ಷ ತೆಗೆದುಕೊಂಡದ್ದುಂಟು. ಈ ವರ್ಷ ಅವರು ಬ್ಯಾಲೆನ್ಸ್ ಶೀಟ್ ಓದಿದ್ರು, ನಮಗೆ 23, 24ರದ್ದು ಬಂದ ದುಡ್ಡು ಎಷ್ಟು ಗೊತ್ತುಂಟ? ನಮ್ಮಲ್ಲಿ 400 ಮೆಂಬರ್ಗಳು ಇದ್ದಾರೆ. ಎಷ್ಟು? 400 ಮೆಂಬರ್ಗಳು. ಬಂದದ್ದು ಖಾಲಿ 27 ಮೆಂಬರ್ಗಳಿಗೆ ಮಾತ್ರ ವಾರ್ಷಿಕ ಶುಲ್ಕ. ಹಾಗೆ ಸಂಘವನ್ನು ಹೇಗೆ ಮುಂದುವರಿಸಿಕೊಂಡು ಹೋಗ್ಬೋದು, ಹೇಗೆ ಕಾರ್ಯಕ್ರಮ ಮಾಡ್ಬೋದು, ಹೇಗೆ ಬಡ ಮಕ್ಕಳಿಗೆ ಪುಸ್ತಕವನ್ನು ಕೊಡುವುದು, ಹೇಗೆ ಹಾಸ್ಪಿಟಲ್ಗೆ ನಾವು ಹೋಗಿ ಒಂದು ವೆನ್ಲಾಕ್ಗೆ ಹೇಗೆ ವಿಸಿಟ್ ಮಾಡೋದು, ಎಲ್ಲಿಂದ ದುಡ್ಡು ತೆಗೆಯುವುದು, ನಮ್ಮ ಎಫ್ಡಿಂದ ದುಡ್ಡು ತೆಗೆದುಕೊಂಡು ನಾವೆಂತ ಎಣಿಸ್ತೀವಿ, ನಾವು ಬಂದ ಶುಲ್ಕದಿಂದ ಜನರುಗಳ ಸೇವೆ ಮಾಡುವ, ನಮಗೆ ಸ್ವಲ್ಪ ಮ್ಯಾಂಗ್ಳೂರ್ ಲೈಟ್ಸ್ ಇಂತ ಮಾಡ್ತಾರೆ ಎನ್ನುವ ಉದ್ದೇಶದಿಂದ ಅವರು ನಮಗೆ ಸಹಕಾರ ಕೊಡ್ತಾರೆ, ಸಪೋರ್ಟ್ ಕೊಡ್ತಾರೆ ಅಂತ ನಾವು ಈ ಥರ ಮಾಡೋದು. ಅದಕ್ಕೆ ದಯವಿಟ್ಟು ಸದಸ್ಯರು ನಿಮಗೆ ಶುಲ್ಕವನ್ನು ಕೊಡಲಿಕ್ಕೆ ಈ ವರ್ಷ ನಾವೇನು ಮಾಡಿದ್ದೀವಿ, 23, 24, 24, 25, ನಾಳಿದ್ದು ಮಾರ್ಚ್ ತನಕ ನೀವು ಶುಲ್ಕ 2000ವನ್ನು ದಯವಿಟ್ಟು ನಿಮ್ಮ ವಲಯದ ಅಧ್ಯಕ್ಷರ ಹತ್ರ ಕೊಡಿ. ನೀವು ಶುಲ್ಕವನ್ನು ಕೊಡುವುದಿಲ್ಲದಿದ್ದರೆ ಈ ಸಂಘದ ಸದಸ್ಯತನವು ಅಮಾನ್ಯವಾದಲ್ಲಿ ಸಂಘದಿಂದ ಸಿಗುವ ಎಲ್ಲ ಸೌಲಭ್ಯಗಳು ನಿಲ್ಲಿಸಲಾಗುವುದು. ನೀವು ಮೆಂಬರ್ಶಿಪ್ ಕಟ್ಟಲಿಲ್ಲ, ನಿಮಗೆ ಸಂಘದಿಂದ ಸಿಗುವ ಎಲ್ಲ ಸೌಲಭ್ಯಗಳು, ಸ್ಪೆಷಲ್ ಆಗಿ ನಿಮಗೆ ನಾವು ಇನ್ಶೂರೆನ್ಸ್ ಮಾಡ್ತೀವಿ, 1000 ಕೊಡ್ತೀರಿ ಸ್ವಾಮಿ ಸರಿ, ಅದರಲ್ಲಿ 500 ರೂಪಾಯಿಗೆ ನಾವು ಇನ್ಶೂರೆನ್ಸ್ ಮಾಡ್ತೇವೆ ನಿಮ್ಗೆ ಹೇಳ್ತೇನೆ. ಈಗ ನಾವು ವಾರ್ಷಿಕ ಸಭೆ ಮಾಡ್ತೇವೆ, ಅದಕ್ಕೊಂದು ಊಟದ್ದು ಖರ್ಚು ಅದು ಇದು ಅಂತ ಒಂದು ಮೆಂಬರ್ನ ಹಿಂದೆ 250 ರೂಪಾಯಿ ಖರ್ಚಾಗಿ ಉಳಿದಷ್ಟು 250 ರೂಪಾಯಿಗಳು ವರ್ಷದಲ್ಲಿ. ಜಸ್ಟ್ ನೀವು ಇಮೇಜ್ ಮಾಡಿ, ಇದನ್ನು ಸಾವಿರ ಗಟ್ಟಲೆ ಲಕ್ಷ ಗಟ್ಟಲೆ ಉಳಿದಿಲ್ಲ ನಮಗೆ. ಅದು ನಮಗೆ ಬೇರೆ ಒಂದು ಒಳ್ಳೆ ಉದ್ದೇಶಗಳುಂಟು. ನಾವು ಯಾಕಂತ ಹೇಳಿದ್ರೆ ನಮ್ಮದೇ ಒಂದು ಕಟ್ಟಡವನ್ನು ಕಟ್ಟಬೇಕಂತ ಒಂದು ನಾವು ಇದ್ದೀವಿ. ನಾವು ನಿಮ್ಗೆ ಓಪನ್ ಆಗಿ ಹೇಳ್ತಾ ಇದ್ದೇವೆ. ನಾವು ಅದಕ್ಕೆ ನಮ್ದು ಗಣೇಶ್ ಪದವಿನಂಗಡಿಯವರು ಅವರ ಸ್ನೇಹಿತರ ಜೊತೆ ಸೇರಿಕೊಂಡು ಒಂದು 50 ಸೆನ್ಸ್ ಜಾಗಕ್ಕೆ ಅಪ್ಲೈ ಮಾಡಿದ್ದಾರೆ. ನಿಮ್ಮ ಆಶೀರ್ವಾದ, ನಿಮ್ಮ ಸಹಕಾರದಿಂದ ಅದು ಸ್ಥಳ ಸಿಕ್ಕಿದ್ರೆ ನಾವು ನಮ್ಮ ಕಟ್ಟಡವನ್ನು, ಲೈಟ್ಸ್ ಅಂಡ್ ಸೌಂಡ್ ಕಟ್ಟಡವನ್ನು ಕಟ್ಟಿ ಅದರಲ್ಲಿ ನಮ್ಮ ಮಕ್ಕಳಿಗೆ ಲೈಟ್ ಮತ್ತು ಸೌಂಡಿನ ಬಗ್ಗೆ ಫ್ರೀಯಾಗಿ ತರಬೇತಿ ಕೊಡುವುದು.
ಫ್ರೀಯಾಗಿ ತರಬೇತಿ, ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಕೊಂಡು ಫ್ರೀಯಾಗಿ ತರಬೇತಿ ಕೊಡಬೇಕು ಅಂತ ಒಂದು ಶಾಲೆಯನ್ನು ಸ್ಟಾರ್ಟ್ ಮಾಡಬೇಕು ಅನ್ನೋ ಬೇರೆ ಉದ್ದೇಶ, ಒಳ್ಳೆ ಉದ್ದೇಶ ಇಟ್ಟುಕೊಂಡಿದ್ದೇವೆ ನಾವು. ಅದಕ್ಕೋಸ್ಕರ ನೀವು ಮೆಂಬರ್ಶಿಪ್ ಕೊಡ್ಲಿಲ್ಲ ಅಂದ್ರೆ ನಮಗೆ ಏನು ಮಾಡಲಿಲ್ಲ, ದಯವಿಟ್ಟು ನಾವು ನಿಮ್ಮ ಹತ್ರ ಡಿಮಾಂಡ್ ಮಾಡುವುದಿಲ್ಲ. 1,000 ಕೊಡಿ ಸಾಕು, ವರ್ಷಕ್ಕೆ 1,000 ಮೆಂಬರ್ಶಿಪ್ ಕೊಡಿ. ಮತ್ತೆ ನಿಮ್ಮ ವಲಯದವರು ನಿಮ್ಮಲ್ಲಿ ಎಕ್ಸ್ಟ್ರಾ ಹಣ ಕೇಳಿದರೆ, ಒಂದು 500 ರೂಪಾಯಿ ಎಕ್ಸ್ಟ್ರಾ ಆಗಲಿ, ಅವರ ಹತ್ರ ನೀವು ಅಧ್ಯಕ್ಷರನ್ನು ಬಾಯಿ ಬಿಟ್ಟು ಕೇಳ್ಬಹುದು, ಸರ್ ನೀವು ಯಾಕೆ 500 ರೂಪಾಯಿ ಕೊಡಬೇಕು, ಯಾವ ಉದ್ದೇಶದಿಂದ ಕೇಳ್ತೀವಿ, ನಮ್ಮದು ಒಳ್ಳೆಯ ಉದ್ದೇಶ, ನೀವು ಸಹಕಾರ ಮಾಡಿ ದಯವಿಟ್ಟು. ಮೂರನೇದಾಗಿ, ಈ ಸಂಘದ ಸದಸ್ಯರಲ್ಲದವರಿಗೆ, ಇದು ಕರೆಕ್ಟಾಗಿ ಕೇಳಬೇಕು, ಈ ಸಂಘದ ಸದಸ್ಯರಲ್ಲದವರಿಗೆ ಸಂಘದ ಸದಸ್ಯರಾದವರು ಧ್ವನಿ ಮತ್ತು ಬೆಳಕಿಗೆ ಸಂಬಂಧಪಟ್ಟ ಯಾವುದೇ ಸಾಮಗ್ರಿಗಳನ್ನು, ಲೈಟಿಂಗ್ ಸಾಮಗ್ರಿ, ಸೌಂಡ್ ಸಾಮಗ್ರಿ, ಜನರೇಟರ್ ಮತ್ತು ಸಿಬ್ಬಂದಿ ವರ್ಗದವರನ್ನು ಕೂಡ ನೀಡಬಾರದು. ನೀಡಿದಲ್ಲಿ ನೀಡಿದವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಲಾಗುವುದು. ಅರ್ಥ ಆಯ್ತಾ ಅಂತ ಕೇಳ್ತದೆ. ಅಂದ್ರೆ ಕೆಲವೊಂದು ಏನಿಲ್ಲ, ಮೆಟೀರಿಯಲ್ಸ್ ಇಲ್ಲ, ಅವ್ರು ಮೆಂಬರ್ಸ್ ಆಗುವುದಿಲ್ಲ, ಅವನಿಗೆ ಯಾವುದು ಐಟಮ್ಸ್ ಕೊಡ್ಲಿಕ್ಕೆ ಇಲ್ಲ. ಇನ್ನೊಂದು ಜನರೇಟರ್ ವಿಚಾರ ಬಂತು. ಸರ್, ನಾವು ಮಂಗಳೂರಿನವರಿಗೆ ನಾವು ಜನರೇಟರ್ ಕೊಡ್ತೇವೆ, ಈಗ ಮಂಗಳೂರಿನವರಿಗೆ ಬಂಟ್ವಾಳದವರು ಕೊಟ್ಟರೆ ಏನ್ ಮಾಡುದು? ನಾನು ಆಲ್ರೆಡಿ ದಕ್ಷಿಣ ಕನ್ನಡ ಅಧ್ಯಕ್ಷರಿಗೆ ಇದರ ಬಗ್ಗೆ ಕಾಪಿ ಕಳಿಸಿದ್ದೇನೆ. ಅವರು ಹೇಳಿದ ನನ್ನ ಎಲ್ಲ ಇಲ್ಲಿಂದ ಸುಳ್ಯ, ಸುಬ್ರಹ್ಮಣ್ಯ ಎಲ್ಲ ಕಡೆಗೆ ಈ ಕಾಪಿ ಹೋಗಿದೆ. ಅದಕ್ಕೆ ಇನ್ನು ಮುಂದೆ ಅಂಥ ಜನರೇಟರ್ಗಳು ಮಂಗಳೂರಿಗೆ ಬಂದರೆ ನೀವು ನಮಗೆ ತಿಳಿಸಿ. ಅಂಥ ಜನರೇಟರ್ಗಳು ಯಾರು ಹಣ ಕೊಡಲಿಲ್ಲ, ಏನು ಸಮಸ್ಯೆ ಜನರೇಟರ್ ಕೊಟ್ಟವರ ಬಗ್ಗೆ ನಮಗೆ ತಿಳಿಸಿ, ಅದರ ಬಗ್ಗೆ ನಾವು ಕ್ರಮ ತೆಗೆದುಕೊಳ್ಳಲು ಮುಂದಾಗಿದ್ದೇವೆ. ದಯವಿಟ್ಟು. ನಂಬರ್ 4, ಸಂಘವು ಎಲ್ಲ ಕಾರ್ಯಕ್ರಮಗಳಿಗೆ ದರಪಟ್ಟಿ ನಿಗದಿಪಡಿಸಿದ್ದು, ಈ ಸಂಘವು ನಮೂದಿಸಿದ ದರಪಟ್ಟಿಯನ್ನು ಎಲ್ಲ ಸದಸ್ಯರು ಅನುಸರಿಸಬೇಕು. ಈ ದರಪಟ್ಟಿಗಿಂತ ಕಡಿಮೆ ದರದಲ್ಲಿ ಕೊಟೇಶನ್ ನೀಡಬಾರದು ಮತ್ತು ಕಾರ್ಯಕ್ರಮ ಮಾಡಬಾರದು. ಒಂದು ವೇಳೆ ಕಾರ್ಯಕ್ರಮ ಮಾಡಿದಲ್ಲಿ ವಿಷಯದ ಸಂಘವು ಗಮನಕ್ಕೆ ಬಂದಲ್ಲಿ ಆ ಸದಸ್ಯರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಲಾಗುವುದು. ಪ್ರೀತಿಯ ಸದಸ್ಯರೇ, ನಾವು ಹೇಳಿದಷ್ಟು ನೀವು ಮಾಡ್ತಾ ಇರ್ತೀರಾ, ನನಗೆ ಗೊತ್ತುಂಟು. ಆರು ಪನೊಂದು ಎಪ್ಪಡಿಗೆ ರೇಟ್ ಇಂಚ ಕಾಂಪಿಟೇಷನ್ ಪೋಯಿ ಇಂಚಿನ ಆಪುಜ ಮಾರ. ಇದು ನಮ್ಮ ಕರ್ತವ್ಯ ನಿಮಗೆ ತಿಳಿಸುವುದು, ಉಳಿದದ್ದು ನಿಮಗೆ ಬಿಟ್ಟದ್ದು. ಯಾಕಂದ್ರೆ ನಾನು ಇದರ ಮೊದಲು ನಿಮಗೆ ಇದರ ಬಗ್ಗೆ ಹೇಳಿದೆ. ಆದಷ್ಟು ನಾವೊಂದು ರೇಟನ್ನು ಫಿಕ್ಸ್ ಮಾಡಲಿಕ್ಕೆ ಕಲೀರಿ. ನನಗೆ ಕೆಲವು ಸರ್ತಿ ಕೆಲವರ ಸದಸ್ಯರ ಫೋನ್ಗಳು ಬರ್ತಾ ಉಂಟು, ಸರ್ ಇಂಚ ಲೈಟಿಂಗ್ ಉಂಟು, 10,000 ಲೈಟಿಂಗ್ 40,000 ಮಂದಿ ಇಂಚಿನ ಮಲ್ಪನೆ ಒಂಜಿ ಬೇಲೆ ಮಲ್ಪುಲೆ ಸರ್, ನಿಕ್ಲು ಇಂಚ ರೈಟಿಂಗ್ ಕೊರ್ಲೆ, ಏರ್ನಲ ರೈಟಿಂಗ್ ಬರ್ಪುಜಿ, ಏರ್ನಲ ರೈಟಿಂಗ್ ಬರ್ಪುಜಿ. ದಾಯೆಪಂಡ ಏರ್ನಲ ಏರ್ನಲ ನಿಷ್ಠೂರ ಆಯ್ಬಿಡುತ್ತೆ, ಅಧ್ಯಕ್ಷ ನಿಷ್ಠೂರ ಆಯ್ಬಿಡು. ಇದನ್ನ ವಲಯದ ಐಕ್ ನಾನೆಂತ ಹೇಳ್ತಾ ಇದ್ದೇನೆ ಹೇಳಿದ್ರೆ ಅವರಿಗೆ, ನೀವು ದಯವಿಟ್ಟು ನಿಮ್ಮ ಆ ಬರೆದ ಕಂಪ್ಲೇಂಟ್ ಕಾಪಿಯನ್ನು ನಿಮ್ಮ ವಲಯದ ಅಧ್ಯಕ್ಷರಿಗೆ ಕೊಡಿ. ಒಂದು ವೇಳೆ ನಿಮ್ಮ ವಲಯದ ಅಧ್ಯಕ್ಷರು ಅದರ ಮೇಲೆ ಕ್ರಮ ತೆಗೆದುಕೊಳ್ಳದಿದ್ದಲ್ಲಿ ನೀವು ತಾಲೂಕಿನ ಅಧ್ಯಕ್ಷರಿಗೆ ತಿಳಿಸಿ. ನಾನು ಹೇಳಿದವರು ಯಾರು ಇರ್ಬೋದು ಇಲ್ಲಿ, ನನಗೆ ಗೊತ್ತಿದ್ದ ಪ್ರಕಾರ.
ಕೆಲವರು ಕಂಪ್ಲೇಂಟ್ ಮಾಡ್ತಾರೆ, ತಪ್ಪಿ ಸಹ ರೈಟಿಂಗ್ ಅಲ್ಲಿ ಕೊಡುವುದಿಲ್ಲ, ಯಾರು ಸಹ ಇರಲಿ. ನಿಮ್ಮ ತೊಂದರೆಗಳಿಗೆ ನೀವು ಬರವಣಿಗೆ ಮೂಲಕ ಕೊಟ್ಟರೆ ಮಾತ್ರ ಅದರ ಮೇಲೆ ನಾವು ಕ್ರಮ ತೆಗೆದುಕೊಳ್ಳಿಕ್ಕೆ ನಮಗೆ ಆಗ್ತದೆ, ಇಲ್ಲದ್ರೆ ನಮಗೆ ಸಾಧ್ಯತೆ ಇಲ್ಲ. ನಂಬರ್ 5, ಪ್ರತಿ ಸದಸ್ಯರು ತಾಲೂಕು ಮತ್ತು ಆಯಾ ವಲಯದ ಮಟ್ಟದಲ್ಲಿ ನಡೆಯುವ ಪ್ರತಿ ತಿಂಗಳ ಅಥವಾ ತುರ್ತು ಸಭೆಗಳಿಗೆ ತಪ್ಪದೆ ಆಗಮಿಸಿ ತಮ್ಮ ಸಲಹೆ ಸೂಚನೆಗಳನ್ನು ನೀಡುವುದು. ಸದಸ್ಯರೇ, ಇದು ಮುಖ್ಯವಾದದ್ದು. ಯಾಕಂತ ಹೇಳಿದರೆ ಮೊದಲು ಈ ಸಂಘಕ್ಕೆ ಇದ್ದದ್ದು 30 ಜನ, ಎಷ್ಟು 5 ವರ್ಷದ ಮೊದಲು. ಈಗ 400 ಜನ ಮೆಂಬರ್ಗಳು ಎಲ್ಲರೂ ಕ್ಲಾಪ್ ಹೊಡಿದ್ರಿ, ನಾನು ನೋಡಿದಲ್ಲ, ಎಲ್ಲರೂ ಎಂತ ಖುಷಿ, ಎಲ್ಲರೂ ಕ್ಲಾಪ್ ಹೊಡಿದ್ರಿ. ಅದೇ ಮೀಟಿಂಗಿಗೆ ಬಂದು ನಿಮ್ಗೆ ತೊಂದರೆಗಳು ಇರಬಹುದು, ಆದ್ರೆ ನಾನು ಆಗ ಒಂದು ನಿಮ್ಗೆ ಎಕ್ಸಾಂಪಲ್, ಒಂದು ಲೈಟಿಂಗ್ ಉಂಟು, ತೂಯರ ಬರ್ಪಾರ, ಇತ್ತೆ ಬರ್ಪೆ ಸ್ವಾಮಿ 10 ನಿಮಿಷ, ಅಲ್ಲಿ ಬಂದು ಅರ್ಧ ಗಂಟೆ ಅಲ್ಲ 4 ಗಂಟೆ ಕೂತ್ಕೊಂಡು ಕೊಟೇಶನ್ ಮಾತ್ರ ರೇಟ್ ಫಿಕ್ಸ್ ಮಾಡಿ ಹೋಗ್ತಾರೆ. ಅದಕ್ಕೆ ನಮಗೆ ಸಮಯ ಉಂಟು. ಈ ನಾವು ಮೀಟಿಂಗ್ಗಳನ್ನು ಯಾಕೆ ಮಾಡೋದು? ನಿಮ್ಮ ವಲಯದಲ್ಲಿ ಆಗುವ ಕಷ್ಟ ನಷ್ಟ ತೊಂದರೆ ನಮ್ಮ ಗಮನಕ್ಕೆ ಬಂದರೆ ಅದನ್ನು ನಾವು ತಿಳ್ಕೊಂಡು ಸರಿ ಮಾಡಬಹುದು ಎನ್ನುವ ಉದ್ದೇಶದಿಂದ. ಅದಕ್ಕೆ ತಾವುಗಳು ದಯವಿಟ್ಟು ದಯವಿಟ್ಟು ಎಲ್ಲ ಮೀಟಿಂಗ್ ದಯವಿಟ್ಟು ನೀವು ಬರಬೇಕು, ನಿಮ್ಮ ಸಲಹೆ ಸೂಚನೆ ಕೊಡಬೇಕು, ನಮ್ಮ ಇದಕ್ಕೆ ತಾಲೂಕು ಇದಕ್ಕೆ ನಮಗೆ ನೀವು ಸಹಕಾರ ಮಾಡಬೇಕು. ನಿಮ್ಮಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ. ಇದು ಎಲ್ಲರ ಗಮನಕ್ಕೆ ಬರುವ ವಿಚಾರ, ದಯವಿಟ್ಟು ಸರಿಯಾಗಿ ಕೇಳಬೇಕು. ಸಂಘವು ಸುಪ್ರೀಂ ಕೋರ್ಟ್ ವಿಧಿಸಿದ ನಿಯಮಗಳಿಗೆ ಅನುಸಾರವಾಗಿ ಧ್ವನಿವರ್ಧಕ ಬಳಸುವ ಸಮಯವನ್ನು ರಾತ್ರಿ 10 ಗಂಟೆವರೆಗೆ ಮಾತ್ರ ನಿಗದಿಪಡಿಸಲಾಗಿದೆ. ಎಷ್ಟು ಗಂಟೆ ತನಕ? 10 ಗಂಟೆ ತನಕ ಮಾತ್ರ ಸೌಂಡ್ ಅನ್ನು ಇಡ್ಲಿಕ್ಕೆ ನಿಗದಿಪಡಿಸಿದೆ. ಈ ಸಮಯವನ್ನು ತಪ್ಪಿದಲ್ಲಿ, ಧ್ವನಿವರ್ಧಕ ಬಳಸಿದಲ್ಲಿ ಮುಂದೆ ಆಗುವ ಯಾವುದೇ ರೀತಿಯ ಕಾನೂನು ಕ್ರಮಗಳಿಗೆ ಸಂಘವು ಜವಾಬ್ದಾರಿ ಆಗಿರುವುದಿಲ್ಲ. 10 ಗಂಟೆಯ ನಂತರ ನೀವು ಸೌಂಡು ಯೂಸ್ ಮಾಡಿ ಅಲ್ಲಿ ಏನಾದರೂ ತೊಂದರೆಗಳಾಯಿತು, ಗಲಾಟೆ ಆಯಿತು, ನನಗೆ ಹೊಡೆದ್ರು, ಪೊಲೀಸ್ನವರು ಕೊಂಡೋದಂದ್ರೆ ನಾವು ಸಂಘವು ಜವಾಬ್ದಾರಿ ಆಗುವುದಿಲ್ಲ. ರಾತ್ರಿ 10 ಗಂಟೆಯ ಬಳಿಕ ಧ್ವನಿವರ್ಧಕ ಬಳಕೆ ಮಾಡುವ ಬಗ್ಗೆ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯ ಅನುಮತಿ ಪಡೆದು ಮುಂದುವರಿಸಬೇಕು. ನಂತರ ನಡೆಯುವ ವಿದ್ಯಮಾನಗಳಿಗೆ ಗ್ರಾಹಕರು ಮತ್ತು ಮಾಲಕರೇ ಜವಾಬ್ದಾರಿ. ಅರ್ಥ ಆಗ್ಬಹುದು. 10 ಗಂಟೆಯ ನಂತರ ನಮಗೆ ಸೌಂಡ್ ಬೇಕು. ನೀವು ಅದಕ್ಕೆ ಏನು ಮಾಡಬೇಕು? ಕಸ್ಟಮರ್ ಹತ್ರ ಹೋಗುವ, ಸ್ವಾಮಿ ನಮ್ಮ ಅಸೋಸಿಯೇಷನ್ ಪ್ರಕಾರ 10 ಗಂಟೆ ಸೌಂಡ್ ಮಾಡಲಿಕ್ಕಿಲ್ಲ, ನಾವು ಅದಕ್ಕೆ ಬೆಳಿಗ್ಗೆ ತನಕ ಆಡ್ತೇವೆ ಸ್ವಾಮಿ, ನಮಗೆ ತೊಂದರೆ ಇಲ್ಲ, ನಾವು ಸೌಂಡ್ ಬೆಳಿಗ್ಗೆ ತನಕ ಇರ್ತೇವೆ. ಬೇಕಿದ್ರೆ ನನಗೆ ನೀವು ಪೊಲೀಸ್ ಸ್ಟೇಷನ್ ಪರ್ಮಿಷನ್ ಕೊಡಬೇಕು. ಪರ್ಮಿಷನ್ ನೀವು ತರಬೇಕು, ಯಾರು ಮಾಲಕರು, ನೀವು ತರೋದಲ್ಲ. ದಯವಿಟ್ಟು ಗಮನದಲ್ಲಿ ಇಡಿ, ನಾಳೆ ನಿಮಗೆ ಇದು ತೊಂದರೆಗಳು ಆಗ್ತದೆ. ಪಾರ್ಟಿ ನಾವು 10 ಗಂಟೆಲ್ಲ 12 ಹೋದ್ರೆ ನೀವು ಪೊಲೀಸ್ ಪರ್ಮಿಷನ್ ತನ್ನಿ, ನೀವು ಅವರು ಪೊಲೀಸ್ ಪರ್ಮಿಷನ್ ಕೊಟ್ಟರೆ ನೀವು ಮುಂದುವರಿಸಿ. ಯಾಕಂತ ಹೇಳ್ತೇನೆ, ನಾನು ಒಂದು ಹೇಳ್ತೇನೆ ಪ್ರಿಯರೇ, ವಿಷಯ ಏನಂತ ಹೇಳಿದ್ರೆ ಇದರ ತುಂಬ ಕಡೆ ಆಗಿದೆ. ಏನಂತಂದ್ರೆ ನಾ 10 ಗಂಟೆ ಹತ್ರ ಇಡ್ಲಿಕ್ಕಿಲ್ಲ, ಈ ಸೌಂಡ್ ಅವರು ಬಂದ್ ಮಾಡಿ ಕೊಡ್ಲಿ, ಡಿಜೆವ ಗೊಬ್ಬುಲ ಗೊಬ್ಬುಲ ಅಂತ ಗೊತ್ತಲ್ಲ, ಅಲ್ಲಿ ಗೊಬ್ಬಲಿಕ್ಕೆ ಶುರು ಆಯಿತು. ಮತ್ತೆ ಒಂದು 11 ಗಂಟೆಗೆ ಪೊಲೀಸ್ ಬಂದರು. ಪೊಲೀಸ್ ಬಂದು ಕೊಂಡೋಗುದು ಸೌಂಡ್ ಸಿಸ್ಟಮ್, ಡಿಜೆ ಅಲ್ಲಿ ಇರ್ತದೆ, ಪಾರ್ಟೀಸ್ ಅಲ್ಲಿ ಇರ್ತಾರೆ. ಅಲ್ಲಿ ಬಂದು ಅರೆಸ್ಟ್ ಮಾಡೋದು ಯಾರನ್ನು? ಸೌಂಡಿನ ಮಾಲಕರನ್ನು, ಇಲ್ಲದ್ರೆ ಆಪರೇಟರ್ ಅನ್ನು. ಲಾಸ್ಟ್ ಟೈಮ್ ಉಳ್ಳಾಲದಲ್ಲಿ ಒಂದು ಆಗಿದೆ, ಪೊಲೀಸ್ನವರು ಬಂದು ನಾವು ದುಡಿಯುವ ವಸ್ತುಗಳಿಗೆ ಕಾಲಿನಿಂದ ತೊಳೆದದ್ದುಂಟು, ತೆಗೆದು ಬಿಸಾಡಿದ್ದುಂಟು. ಆಗ ಯಾರು ತಪ್ಪಿತಸ್ಥರಾಗ್ತಾರೆ? ನಾವು ಆಗ್ತಾರೆ. ನೀವು ಪೊಲೀಸ್ ಪರ್ಮಿಷನ್ ತೆಗೆದುಕೊಂಡ ನಂತರ ಇಂಥದ್ದು ತೊಂದರೆಗಳು ಆದರೆ ನಾವು ಜವಾಬ್ದಾರಿ ಆಗುವುದಿಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಜವಾಬ್ದಾರಿ ಆಗ್ತದೆ. ಅದಕ್ಕೆ ನಾನು ನಿಮ್ಗೆ ಹೇಳುದು, ಪೊಲೀಸ್ ಪಾರ್ಟಿದಲ್ಲಿ ಪರ್ಮಿಷನ್ ತೆಗೆದುಕೊಳ್ಳಿ, ಇಲ್ಲದ್ರೆ ಇದು ಇಂಕಲುಲ್ಲ ಅವರ ಪಾರ್ಟಿ ಹತ್ರ ನೀವು ರೈಟಿಂಗ್ ಅಲ್ಲಿ ಏನಾದ್ರು ತೆಗೆದುಕೊಳ್ಳಿ, ಇಂಚಿನ ಆಂಡ ಇಂಚಿನ ಆಂಡ ಎಂಕ್ಲು ಜವಾಬ್ದಾರಿ ಅದು ಇಲ್ಲದೆ ನೀವು ದಯವಿಟ್ಟು ದಯವಿಟ್ಟು ಇದು ಮಾಡ್ಲಿಕ್ಕೆ ಹೋಗಬೇಡಿ. ಸೌಂಡ್ ಸಿಸ್ಟಮ್ ನಾವು ನಿಮ್ಗೆ ಹೇಳಿದ್ದು 10 ಗಂಟೆಗೆ ನಾವು ಯಾಕೆ ಅಂತ ಇದು ಕೊಟ್ಟಿದ್ದೇವೆ ಅಂತ, ಸುಪ್ರೀಂ ಕೋರ್ಟ್ಗಿಂತ ಮೇಲೆ ಇಲ್ಲಿ ನೆರೆದವರು ಯಾರು ಸಹ ಇಲ್ಲ, ವೇದಿಕೆ ಮೇಲೆ ಕೂತ್ಕೊಂಡವರು ಯಾರು ಸಹ ಅಲ್ಲ. ಇದು ಇವರು ಯಾಕೆ 10 ಗಂಟೆ ಕೊಟ್ಟಿದ್ದಾರೆ ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ 10 ಗಂಟೆ. ನಾನು 10 ಗಂಟೆ 1 ನಿಮಿಷ ಹೇಳಲಿಕ್ಕೆ ಆಗುದಿಲ್ಲ, ನೆನಪಿಡಿ. ಅದಕ್ಕೋಸ್ಕರ ಅದರ ಬಗ್ಗೆ ನೀವು ಜಾಗೃತರಾಗಿ ಸೌಂಡ್ ಸಿಸ್ಟಮ್ ನಾವು ಏನ್ ಮಾಡ್ಬೇಕು. ಇದರಲ್ಲಿ ಇನ್ನೊಂದು ವಿಚಾರ ಉಂಟು. ನಾವು ಮಾಲಕರು ಹುಡುಗರಿಗೆ ಕಲಿಸ್ತೇವೆ, ಸ್ಟಾಫ್ಗಳಿಗೆ, ಹೋಗಿ ಅಲ್ಲಿ ಸೌಂಡ್ ಸಿಸ್ಟಮ್ ಇಡಿ. ಅವ್ರು 4 ಗಂಟೆ ತನಕ DJ DJ DJ, ಬೆಳಿಗ್ಗೆ ಬಂದು 7 ಗಂಟೆಗೆ ಇನ್ನೊಂದು ಸೌಂಡ್ ಹಾಕ್ಲಿ ಬಂದು ಹುಡುಗ ಹೇಳುವುದಿಲ್ಲ. ಹೇಗೆ ಕೆಲಸ ಮಾಡುದು? ಅವ ನಮ್ಮ ಹಾಗೆ ಒಂದು ಮನುಷ್ಯ, ಅವನು ಹೇಗೆ ಕೆಲಸ ಮಾಡುದು ಅಲ್ಲಿ? ಅದನ್ನು ಸಹ ನಾವು ಮಾಲಕರು ಅದನ್ನು ಸಹ ಮನಸ್ಸಲ್ಲಿಟ್ಟು ಒಂದು ಸೌಂಡಿಗೆ ಒಂದು ಇಷ್ಟು ಟೈಮ್, ಹಾಗೆ ಎಲ್ಲ ನಮ್ಮ ಕೆಲಸಗಳು ಸುಷ್ಠುತವಾಗಿ ಹೋಗ್ಲಿಕ್ಕೆ ಸಾಧ್ಯತೆ ಉಂಟು. ಅದಕ್ಕೋಸ್ಕರ ದಯವಿಟ್ಟು ಈ ವಿಷಯವನ್ನು ಮನಸ್ಸಲ್ಲಿ ವಿನಂತಿ. ಯಾವುದೇ ಕೆಲಸ ಮಾಡುವ ಮೊದಲು ನಿಮ್ಮ ಕೊಟೇಶನ್, ಟೆಂಡರ್ ದರಪಟ್ಟಿ ಗ್ರಾಹಕರಿಗೆ ಅದರ ಪ್ರತಿಯನ್ನು ಅಥವಾ ವಾಟ್ಸಪ್ ಮೂಲಕ ಅವರ ಅನುಮೋದನೆ ಒಪ್ಪಿಗೆ ಪತ್ರ ಪಡೆದು ಮುಂದುವರಿಸುವುದು ಸೂಕ್ತ. ಇದನ್ನು ತಪ್ಪಿದಲ್ಲಿ ನಿಮ್ಮ ಮತ್ತು ಗ್ರಾಹಕರ ನಡುವೆ ಹಣದ ವಿಚಾರದಲ್ಲಿ ಹಾಗೂ ಇತರ ವಿಚಾರದಲ್ಲಿ ಸಂಘವು ಯಾವುದೇ ಜವಾಬ್ದಾರಿ ಹೊಂದಿರುವುದಿಲ್ಲ. ಈಗ ನಾವು ಲೈಟಿಂಗ್ ಮಾಡ್ತೇವೆ, ಒಂದು ಮನೆಗೆ ಹೋದೆವು, ಅವರು ಎಂತೆಂಥ ಐಟಮ್ ಒಂದು ಕೊಟೇಶನ್ ರೆಡಿ ಮಾಡ್ತೇವೆ ನಾವು. ಪ್ಲೀಸ್, ನಾವು ಕೊಟೇಶನ್ ಮಾಡಲೇಬೇಕು. ಎಷ್ಟು ಟೈಮ್ ಇರಲಿ, ಮನೆಯಲ್ಲಿ ಕೂತ್ಕೊಂಡು ಕೈಯಲ್ಲಿ ಆದರೂ ಬರೀರಿ, ಲೈಟಿಂಗ್ ಇಷ್ಟು, ಜನರೇಟರ್ ಇಷ್ಟು, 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 ನಂದು ಲಾಸ್ಟ್ ಇಷ್ಟು. ಇದು ವಾಟ್ಸಪ್ ಮಾಡಿ. ವಾಟ್ಸಪ್ ಯುಗ, ಯಾಕಂದ್ರೆ ವಾಟ್ಸಪ್ ಇಲ್ಲದವರು ಯಾರು ಇಲ್ಲ, ನೆನಪಿಡಿ, ಯಾರು ಸಹ ಇಲ್ಲ. ವಾಟ್ಸಪ್ ಯುಗ. ಅದಕ್ಕೋಸ್ಕರ ಎಲ್ಲರೂ ವಾಟ್ಸಪ್ಪಲ್ಲಿ ನೋಡಿ ಸರ್, ನಮ್ದು ಇಷ್ಟು ಕೊಟೇಶನ್ ಆಗಿದೆ. ಆಗ ಅವರು ಹೇಳ್ತಾರೆ, ಒಂದು 80,000 ಒಂದು ಆಚಾರ್ಯ ಮಲ್ಪೆರ ಸರ್, ಆಚಾರ್ಯ ಈ ರೀತಿ ಐಟಮ್ ಪಡುವೆ, ಕೊಟೇಶನ್ ರಿವೈಸ್ ಮಾಡಿ, ಅವರ ಹತ್ರ ಎಸ್ ಅಂತ ಕಂಡುಕೊಳ್ಳಿ. ಯಾಕೆ ಹೇಳುದು ಇದೆಲ್ಲ ವಿಚಾರ? ಹಣದ ವಿಚಾರ ಬರುವಾಗ ನಾಳೆ ನಿಮಗೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿಕ್ಕೆ ಇದೆಲ್ಲ ಸಹಾಯ ಆಗ್ತದೆ, ನೆನಪಿಡಿ. ನಾಳೆ ನಿಮಗೆ ಸ್ಟೇಷನ್ಗೆ ಹೋಗಿ ಹೇಳ್ಬೋದು, ನೋಡಿ ಸರ್ ಅವರು ಒಪ್ಕೊಂಡಿದ್ದಾರೆ 15,000ಕ್ಕೆ, ದುಡ್ಡು ಕೊಟ್ಟಿಲ್ಲ ಸರ್, ಏನ್ ಮಾಡುದು? ಆಗ ಪೊಲೀಸ್ನವ್ರ ಹತ್ರ ಹೇಳುವಾಗ ನಮ್ಗೆ ಒಂದು ಮಾತಾಡ್ಲಿಕ್ಕೆ ಅಲ್ಲಿ ಒಂದು ಪ್ರೂಫ್ ಇರ್ತದೆ. ನಾವು ಸುಮ್ಮನೆ ನನ್ಗೆ 10 ಕೊರ್ರಂಡು, 12 ಕೊರ್ರಂಡು, 20 ಕೊರ್ರಂಡು, ಅವರು ಹೇಳ್ತಾರೆ ನಾನು ಹೇಳೇ ಇಲ್ಲ ಲೈಟಿಂಗ್ ಹಾಕ್ಲಿಕ್ಕೆ, ಅವರು ಹಾಕಿದ್ದಾರೆ, ಈಗ ದುಡ್ಡು ಕೇಳ್ತಾರೆ. ಇದೆಲ್ಲ ಈಗ ನೀವು ಜನರೇಟರ್ ಹಾಕ್ತೀರಾ, ಜನರೇಟರ್ ಒಂದು 5,000 ಹಾಕ್ತೀರಾ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ನಿಮ್ಗೆ 5,000?
ನನಗೆ ಹೇಳಿ, ನಾವು ಮೆನ್ಷನ್ ಮಾಡೋದಿಲ್ಲ. ಡೀಸೆಲಿಗೆ ಈಗ 90 ರೂಪಾಯಿ ಆಗಿದೆ. ಒಂದು 40 ಕೆವಿ ಜನರೇಟರ್ಗೆ ಗಂಟೆಗೆ 8 ಲೀಟರ್ ಡೀಸೆಲ್ 800 ರೂಪಾಯಿ ನಮ್ಮದು ಗಂಟೆಗೆ ಹೋಗ್ತದೆ. ಅವರು ಬೆಳಿಗ್ಗೆ 4 ಜನರೇಟರ್ ಎಷ್ಟು ಹೋಗ್ತದೆ? ನಾಳೆ ಡೀಸೆಲ್ ಕಾಸು ಮೇಲೆ ಔಟ್ ಕೊಡ್ತಾರೆ ಇಲ್ಲ, ಏನು ಪಡ್ತಾರಂತೆ 4,000 ಇಜ್ಜಿ. ಇದೆಲ್ಲ ನಾವು ಮನಸ್ಸಲ್ಲಿ ಇಟ್ಕೊಂಡು ವ್ಯಾಪಾರ ಮಾಡಿದರೆ ನಮಗೆ ಒಳ್ಳೆಯದು. ನಾವು ಏನು ವ್ಯಾಪಾರ ಮಾಡುವಾಗ ನಮಗೆ ಅದರಲ್ಲಿ 10% ಉಳಿದಿಲ್ಲದಿದ್ದರೆ ನಾವು ಕೆಲಸ ಮಾಡಿ ಏನು ಪ್ರಯೋಜನ? ಪ್ರಯೋಜನ ಉಂಟು ಹೇಳಿ. ಅದಕ್ಕೆ ನಾವು ಈ ಕೆಲವು ನಿರ್ಬಂಧಗಳನ್ನು ನಾವು ಮಾಡಿದ್ದೇವೆ. ಇನ್ನೊಂದು ಮುಖ್ಯವಾಗಿ ಈಗ ಈ ಸದಸ್ಯರಿಗೆ ಸಂಬಂಧಪಟ್ಟ ಇದು ಷರತ್ತು ಮತ್ತು ನಿರ್ಬಂಧನೆಗಳು. ಓಕೆ, ಈಗ ಒಬ್ಬರು ಹೇಳ್ತಾರೆ ನನಗೆ ಮೆಂಬರ್ ಆಗಿ ಬುಡ್ಚಿ, ತೊಂದರೆ ಇಲ್ಲ, ನೀವು ಬರೆದು ಕೊಡಿ, ನಮಗೆ ಮೆಂಬರ್ ಆಗಲಿಕ್ಕೆ ಬೇಡ ಅಂತ ಅವರು ನಮ್ಮ ವಲಯದವರಿಗೆ ಬರೆದು ಕೊಡಬೇಕು. ಆ ಮೆಂಬರ್ ಅಲ್ಲದವರು ಮುಂದೆ ಕಾರ್ಯಕ್ರಮ ಮಾಡದಾಗೆ ನೋಡುದು ಕೆಲಸ ನಮ್ಮದು. ಮೆಂಬರ್ ಅಲ್ಲ, ಅವ್ನು ಲೈಟಿಂಗ್ ಹೇಗೆ ಮಾಡೋದು?